Sir ಎಲ್ಲರೂ ತಪ್ಪು ಮಾಡ್ತಾರೆ, ತಪ್ಪು ಮಾಡೋದೇನು ಸಹಜ, ತಪ್ಪು ಮಾಡ್ತಾರೆ.
ಹ್ಮ್
ಏನೋ ಅವರು ಟೈಮು ಖರಾಬ್ ಇತ್ತೇನೋ ಆ ತರ ಆಗಿದೆ.
ಹ್ಮ್ ಹ್ಮ್ ಹಾ
ಇನ್ನು ಇನ್ಮೇಲನ ಒಳ್ಳೇದಾಗ್ಲಿ ಅಂತ ಹಾಕ್ಸಿದೀವಿ.
ಹಾ
ಹಾ, DBoss ಅಂದ್ರೆ ಸಖತ್ ಅಭಿಮಾನಿ ಸರ್.
ಹ್ಮ್
ಹಾ, ಅವರು ಎಂತ ಎಲ್ಲಾರ್ಗೂ ಹೆಲ್ಪ್ ಮಾಡವ್ರೆ. ಅವ್ರು ತಪ್ಪು ಮಾಡ್ತಾರೆ ಅಂತ ನಾವು ಈ ತರ ಅನ್ಕೊಂಡಿರ್ಲಿಲ್ಲ. ಏನಂತ ಗೊತ್ತಿಲ್ಲ, ತಪ್ಪಾಗೈತೋ ಆಗಿಲ್ವೋ ನಮ್ಗಂತೂ ಇನ್ನ ನಂಬಕ್ ಆಗ್ತಾ ಇಲ್ಲ.
ಹ್ಮ್
ಇನ್ಮೇಲೆನ ನೋಡೋಣ, ಬಾಸು ಹೊರ್ಗಡೆ ಬಂದಾದ್ಮೇಲೆ ಒಳ್ಳೇದಾಗ್ಲಿ, ದೇವ್ರ ಹತ್ರ ಅದೇನೆ ಬೇಡ್ಕೊಂಬೋದು.
ಹಾ ಹಾ
ಅಂತ ದೊಡ್ಡ ವ್ಯಕ್ತಿಗೆ ಈ ತರ ಆಗುತ್ತೆ ಅಂತ ನಾವು ಭಾವಿಸಿರ್ಲಿಲ್ಲ.
ಭಾವಿಸಿರ್ಲಿಲ್ಲ. ಹಾ
ಇನ್ಮೇಲನ ನೋಡೋಣ, ಬಾಸ್ ಹೊರ್ಗಡೆ ಬರ್ಲಿ ಅಂತಾನೆ ನಾವು ದೇವ್ರ ಹತ್ರ ಬೇಡ್ಕೊಂಬೋದು.
ಹ್ಮ್ ಹಾ
ಸರ್, ಒಳ್ಳೊಳ್ಳೆ ಸಿನಿಮಾ ಮಾಡ್ಬೇಕು.
ಈಗ ಹ್ಮ್
ಆ ರೌಡಿ ರೌಡಿ ಜಂಪ್ ಅಂತ ಅಲ್ಲ, ಒಳ್ಳೆ ಮೂವಿ ಚೆನ್ನಾಗಿ ಬರ್ಬೇಕು.
ಹ್ಮ್ ಅಂದ್ರೆ ಫ್ಯಾಮಿಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ?
ಫ್ಯಾಮಿಲಿ ಇದು ಅವರು ಮೂವಿನಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಅಂತ.
ಹಾ ಹ್ಮ್ ಹ್ಮ್
ಇವಾಗ ಕೆಟ್ಟ ಹೆಸರು ಒಂದೇ ಅಂತ ಅವ್ರನ್ನ ಬೈಕಂಬದಲ್ಲ, ಮುಂದೆ ಎಲ್ಲ ಒಳ್ಳೆ ಹೆಲ್ಪ್ ಮಾಡಿದ್ದಾರೆ.
ಹಾ ಹಾ
ಹೆಲ್ಪ್ ಮಾಡಿಲ್ಲ ಅಂತ ನೋಡಿದಿರಲ್ಲ ನೀವೇನೆ, ಎಲ್ಲಾರ್ಗು ಹೆಲ್ಪ್ ಮಾಡಿದ್ದಾರೆ, ಅನಾಥಾಶ್ರಮಕ್ಕೆ ಎಲ್ಲಾರ್ಗು ಹೆಲ್ಪ್ ಮಾಡಿದ್ದಾರೆ,
ಹೌದು ಹೌದು ಖಂಡಿತ. ಹಾ
ಮಾಡಿಲ್ಲ ಅಂತಲ್ಲ.
ಹ್ಮ್
ಟೈಮ್ ಖರಾಬು ಸಾರ್. ಎಷ್ಟೋ ಜನ ಎಷ್ಟೋ ತಪ್ಪು ಮಾಡವ್ರೆ, ಎಷ್ಟೋ ಜನ ಎಷ್ಟು ತಪ್ಪು ಮಾಡಿದ್ದಾರೆ.
ಹಾ ಹ್ಮ್
ಆದ್ರೆ ಬಾಸು ಅವರು ತಪ್ಪು ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿರ್ಲಿಲ್ಲ.
ಹ್ಮ್ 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 ಹ್ಮ್
ಏನೋ ನಡೆದೋಗಿದೆ. ಎಷ್ಟೋ ಜನ ಎಷ್ಟೋ ತಪ್ಪು ಮಾಡಿ ಇಷ್ಟೊಂದು ಟ್ರೋಲ್ ಆಗಿಲ್ಲ ಬಾಸ್ದು.
ಹ್ಮ್ ಹ್ಮ್
ಇವ್ರದ್ದು ಈ ತರ ಆಗುತ್ತೆ ಅಂತ ಅಂದ್ಕೊಂಡೇ ಇರ್ಲಿಲ್ಲ.
ಹ್ಮ್ ಹೌದು.
ಏನ್ ಮಾಡೋದು? ಹಾ, ಇನ್ಮೇಲನ ಒಳ್ಳೆ ಸಿನಿಮಾ ಬರ್ತಾರ.
ಹ್ಮ್
ದೇವ ಎಂತಾರೋ ತಪ್ಪು ಮಾಡಿ ಅಲ್ಲೇ ಇದಾರೆ ಸರ್, ಇದಾರೆ, ಬೇಜಾನ್ ಜನ ಇದಾರೆ, ಬರ್ತಾರೆ ಬಾಸ್.
ಹ್ಮ್
ಇವತ್ತಲ್ಲ ನಾಳೆ ಬರ್ತಾರೆ, ಬರಲ್ಲ ಅಂತ ಹೇಳ್ತಾ ಇಲ್ಲ. ಬಂದಾಗ ಒಳ್ಳೇದಾಗ್ಲಿ, ದೇವ್ರ ಹತ್ರ ಅದೇ ಬೇಡ್ಕೊಂಬೋದು.
ಹೌದು.
ಬಂದು ಇನ್ನ ಸಮಾಜ ಸೇವೆ ಮಾಡ್ಬೇಕು ಮಾಡ್ಬೇಕು.
ಸಮಾಜ ಸೇವೆ ಮಾಡ್ಬೇಕು ಅಂತ ಅಪೇಕ್ಷಿಸ್ತೀರ ಅವರಿಂದ ಅವರು.
ಹಾ, ಒಳ್ಳೇದಾಗುತ್ತೆ.
ಹಾ ಹ್ಮ್
DBoss ಅಂದ್ರೆ ಒಳ್ಳೇದಾಗುತ್ತೆ. ಇಲ್ಲೇ ಇದಾರೆ ನೋಡಿ. ಅದು ಹೇಳಕ್ಕಾಗಲ್ಲ, ಅದು ಆಚರಣೆ ಅಲ್ಲ, ಹಬ್ಬನೇ, ಬೆಂಗಳೂರು ಹಬ್ಬನೇ.
ಹಾ
ಬೆಂಗಳೂರು ಅಂತಲ್ಲ, ಹೊರಗಡೆ ಅದ್ ನೀವೇ ನೋಡ್ಬೇಕಾಗತ್ತೆ.
ಹಾ
ಹಾ, ಹಬ್ಬಕ್ಕಿನ್ನ ಹೆಚ್ಚಾಗ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾ, ದೀಪಾವಳಿ ಅಲ್ಲ, ದಸರಾ ಅಲ್ಲ, ಅದ್ರ ನಾಲ್ಕರಷ್ಟು ಮಾಡ್ತಾರೆ. ದೀಪಾವಳಿ ದಸರಾ ಮಾಡೋದೆಲ್ಲ ಹೆಚ್ಚು ನಮ್ಗೆ.
ಬಾಸ್ ಹೊರಗಡೆ.
ಬಾಸ್ ಹೊರಗಡೆ ಬಂದು ಒಳ್ಳೇದ್ ಮಾಡ್ತಾರೆ ಸರ್.
ಹ್ಮ್
ಇವಾಗ ಎಲ್ಲಾರು ತಪ್ಪು ಮಾಡಿದ್ದಾರೆ, ಒಂದೇ ಒಂದ್ ತರ ಆ ತರ ಆಗಿದೆ ಅಂತ ನಮ್ಗಂತೂ ಇವಾಗೂ ನಂಬಕ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ಶಿಕ್ಷೆ ಆಗ್ಬೇಡ ಅಂತ ಕಾನೂನು ರೀತಿಯಲ್ಲಿ ಆಗ್ಲೇ. ನಾನು ತಪ್ಪು ಮಾಡ್ತೀನಿ ಸರ್, ನನ್ಗೂ ಇದು ಆಗ್ಬೇಕು.
ಹ್ಮ್
ಇವಾಗ ಏನಂತ ಫ್ರೆಂಡ್ಸ್ಗಳು ಅವರೆಲ್ಲ ಇದಾರಲ್ಲ, ಇವಾಗ ಏನಂತ ಗೊತ್ತಾಗ್ತಾ ಐತೆ, ಯಾರು ಒಳ್ಳೆಯರು ಯಾರು ಕೆಟ್ಟರು. ಬಾಸ್ ಹೊರಗಡೆ ಬಂದ್ಮೇಲೆ ಅವ್ರು ಅರ್ಥ ಮಾಡ್ಕೊಂತಾರೆ ಸರ್. ಅದು ಯೋಚನೆ ಸರ್, ಹಂಗ ಆ ಮನುಷ್ಯಗ ಯೋಚನೆ ಅಂದ್ರೆ ಮೆಂಟ್ಲಾಗೋಗಿದ್ದಾರೆ.
ಸೊ ವಿಷಯ ಕೇಳಿ ಏನ್ ಅನ್ಸುತ್ತೆ ನಿಮ್ಗೆ? ಹ್ಮ್
ಅದ್ರ ಒಳಗಡೆ ಇರೋದಲ್ಲ ನಾವು. ಇವಾಗ ನಾನು ಅಷ್ಟೇ ಸರ್, ಒಂಚೂರು ಒಂಚೂರು ಪ್ರಾಬ್ಲಮ್ ಆದ್ರೆ ನಾನು ಹೆಂಗ್ ಕುಗ್ತೀನಿ ಹೇಳಿ?
ಹೌದು ಹೌದು.
ಕುಗ್ತೀನಿ. ಅದ್ ನಾವು ಮೇಲ್ಗಡೆ ಎದ್ದಾಳಕ್ ಆಗಲ್ಲ ಸರ್, ನಮ್ಗೆ ಆಗಲ್ಲ ಅಂದ್ಮೇಲೆ ನಾವು ಎಲ್ಲಿ ಒಂದು ಉಗುರಷ್ಟು ಒಂದ್ ಕೂರ್ಲು ಸಮಾನ ಇಲ್ಲ ನಮ್ಗೆ. ಆತರ ಆಗ್ಬೇಕಾದ್ರೆ ಅವ್ರ ಬಾಸು ಅವ್ರಿಗೆ ಯಾವ ತರ ಇರುತ್ತೆ?
ಹೌದು.
ಬಾಸ್ ಬಂದ್ಮೇಲೆ ಹೊರಗಡೆ ಬಂದ್ಮೇಲೆ ಇನ್ನ ಅರ್ಥ ಆಗ್ಬಿಟ್ಟಿದೆ ಬಾಸ್ಗೆ. ಇವಾಗೆಲ್ಲ ಅರ್ಥ ಅಲ್ಲಿ ಹೋಗಿ ಒಳಗಡೆ ಇದಾರಲ್ಲ ಅವರು, ಅವ್ರು ನೋಡ್ತಾ ಇದ್ರೆ ನಮ್ಗೆ ಮನ್ಸು ತಡೀತಾ ಇಲ್ಲ.
ಹ್ಮ್
ಅದಕ್ಕೆ ಆ ತರ ಹಾಕ್ಸಿದೀನಿ ನಾನು.
ಹ್ಮ್ ಹ್ಮ್ ಹ್ಮ್
ಏನ್ ಹೇಳಿ, ಮನ್ಸು ತಡೀತಾ ಇಲ್ಲ ಸರ್.
ಹ್ಮ್
ನನ್ಗೆ ಅಭಿಮಾನಿ ಅಂದ್ರೆ ಹುಚ್ಚ ಅಭಿಮಾನಿ.
ಹ್ಮ್
ಬಾಸ್ ಹೊರಗಡೆ ಬಂದ್ಮೇಲೆ ಇನ್ಮೇಲೆ ಒಳ್ಳೇದಾಗುತ್ತೆ.
ಹ್ಮ್
ಏನ್ ಹೇಳಿ, ಇವಾಗ ಎಲ್ಲ ಅನುಭವಿಸ್ಬಿಟ್ಟಿದ್ದಾರೆ. ಹತ್ತು ವರ್ಷ ಇರೋದಲ್ಲ ಪ್ರಶ್ನೆ, ಹತ್ತು ವರ್ಷಕ್ಕಿನ್ನ ಆ ಒಂದ್ ಇಪ್ಪತ್ತು ಮೂವತ್ತು ವರ್ಷದಕ್ಕಿನ್ನ ಅನುಭವ ಆಗಿದೆ ಬಾಸ್ಗೆ.
ಹೌದು.
ಸಾರ್ ಚ ಇದೊಂದು ಹೇಳ್ತೀನಿ ಕೇಳಿ, ಚೆನ್ನಾಗಿದ್ದಾಗ ಎಲ್ಲ ಬಾಸು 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 ಅಂತ ಹಿಂದೆನೆ ಇರ್ವೆ ಸಕ್ಕರೆ ಹಾಕಿದ್ರೆ ಇರ್ವೆ ಹೆಂಗ್ ಬರುತ್ತೆ ಹೇಳಿ?
ಹ್ಮ್
ಎಲ್ಲಾರು ಬಂದ್ರು. ಇವಾಗ ಒಳಗಡೆ ಹೋದಾದ್ಮೇಲೆ ಯಾರು ಬಂದಿದ್ದಾರೆ? ಬಂದಿದ್ದಾರೆ, ಬಂದಿಲ್ಲ ಅಂತ ಹೇಳ್ತಾ ಇಲ್ಲ, ಬಂದಿದ್ದಾರೆ. ಆದ್ರೆ ಬಾಸ್ಗೆ ಇವಾಗ ಅರ್ಥ ಆಯ್ತು, ಯಾರ್ ನಮ್ಮವರು ಯಾರ್ ನಮ್ಮವರಲ್ಲ ಎಲ್ಲ ಬಾಸ್ಗೆ ಅರ್ಥ ಹೋಗ್ಬಿಟ್ಟಿದೆ. ಇವಾಗ ಅವ್ರ ಬಾಸ್ ಹಿಂದೆ ಜನ ಅಲ್ಲ ಅದು ಬರ್ತಾ ಇದ್ದಿದ್ದು, ಆದ್ರೆ ಬಾಸ್ ಒಳಗಡೆ ಹೋಗ್ ಹೋಗಾದ್ಮೇಲೆ ಈ ತರ ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಇವಾಗ ಅರ್ಥ ಆಗಿದೆ ಬಾಸ್ಗೆ. ಸಾರ್ ನೂರ ಒಂದ್ ನಮಸ್ಕಾರ. ಬಾಸ್ಗೆ ಈ ತರ ಅಂತ ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ನೂರ ಒಂದ್ ನಮಸ್ಕಾರ ಹೇಳ್ತೀನಿ. ಒಬ್ರು ಒಬ್ರಿಂದ ಈ ತರ ಆಗುತ್ತೆ ಅಂತ ಅನ್- ಅನ್ಕೊಂಡೇ ಇರ್ಲಿಲ್ಲ. ನೂರ ಒಂದ್ ನಮಸ್ಕಾರ. ಅವ್ರು ಹೊರಗಡೆ ಬಂದು ಸುಖ ಇನ್ಮೇಲೆ ಚೆನ್ನಾಗಿರ್ತಾರೆ ಅಂತ ನನಗ್ ನಂಬಿಕೆ. ಇನ್ಮೇಲೆ ನಂಬಿಕೆ ಚೆನ್ನಾಗಿರ್ತಾರೆ. ಇವಾಗ ಅರ್ಥ ಆಗಿದೆ ಬಾಸ್ಗೆ, ಇನ್ಮೇಲೆ ಚೆನ್ನಾಗಿರ್ತಾರೆ ಸಾರ್. ಅದನ್ನ ಹೇಳಕ್ಕೆ ಆಗಲ್ಲ ಸರ್. ಏನ್ ಗೊತ್ತಾ, ಬಾಸ್ಗೆ ನೀವು ಆ ತರ ಬೈದಿದ್ದಾರೆ, ಅವ್ರು ಎದ್ರಿಗಿದ್ರೆ ಬೈಯಲ್ಲ ಸರ್. ಇವಾಗ ನಾನು ನೀವು ಎದ್ರಿಗಿದ್ದೀರಾ, ಆ ತರ ಬೈಯಲ್ಲ. ಆ ತರ ಅಂದ್ರೆ ಜೀವನದಲ್ಲಿ ಆ ತರ ಟ್ರೋಲ್ ಯಾರಿಗೂ ಆಗಿಲ್ಲ. ಡಿ ಬಾಸ್ಗಾಗಿರೋ ಟ್ರೋಲು ಯಾರಿಗೂ ಆಗಿಲ್ಲ. ನ್ಯೂಸ್ ಸರ್ ಎಷ್ಟು ಬೈಕಂಡ್ರು, ಏನ್ ಮಾಡಕ್ಕಲ್ಲ, ಅವ್ರದ್ದು ಟೈಮು ಸರ್. ನ್ಯೂಸ್ ಸರ್ಗೆ ಏನ್ ಗೊತ್ತಾ, ಏನ್ ಮಾಡಕ್ಕಲ್ಲ ಸರ್, ಅವ್ರದ್ದು ಎಲ್ಲ ಎಲ್ಲ ತೋರ್ಸ್ಬೇಕಲ್ವಾ. ನ್ಯೂಸ್ ಸರ್ ತಪ್ಪು ಅಂತ ಹೇಳಕ್ ಆಗ್ತಿಲ್ಲ, ಆದ್ರೆ ಬಾಸ್ಗೆ ಮೆಂಟ್ಲಾಗೋಗಿದ್ದೀವಿ. ಆ ತರ ಬೈದ್ರು ಸ್ಟಾರ್ಟಿಂಗ್, ಇವಾಗಲ್ಲ ಸ್ಟಾರ್ಟಿಂಗ್ ಬೈದಿದ್ರಲ್ಲ, ಆ ಬೈದಾಗ ಫೇಸ್ಬುಕ್ ಎಲ್ಲ ಓಪನ್ ಮಾಡಕ್ ಬೇಜಾರ. ಬೈತಾ ಇರೋದ್ ನೋಡಿದ್ರೆ ನಮ್ಗೆ ಈಗೂ ಊಟ ಮಾಡಕ್ ಆಗಲ್ಲ, ಮನ್ಸ್ ಬೇಜಾರು. ನನ್ ಗಾಡಿ ಓಡ್ಸಕ್ಕೆ ಬೇಜಾರು ಸರ್. ನಾನು ಆ ಕಡೆ ಎಲ್ಲ ಸಿಟಿ ಎಲ್ಲ ಕಡೆ ಹೋಗ್ತೀನಿ, ಆ ಕಡೆ ಸೆಂಟ್ರಲ್ ಜೈಲ್ ರೋಡ್ಗೆ ಹೋದ್ರೆ ಬೇಜಾರು ಸರ್, ಇಲ್ಲೆಲ್ಲ ಬಸ್ ಇರೋದು ಅಂತ.